ಪ್ರತಿ ವರ್ಷ ನವೆಂಬರ್ 1ರಂದು ರಾಜ್ಯೋತ್ಸವವನ್ನು ಆಚರಿಸಲಾಗುತ್ತದೆ. ಈ ದಿನವನ್ನು Karnataka ರಾಜ್ಯೋತ್ಸವ ದಿನ ಅಥವಾ Karnataka ರಾಜ್ಯ ದಿನ ಎಂದು ಕರೆಯುತ್ತಾರೆ. ರಾಜ್ಯೋತ್ಸವದ ಆಚರಣೆ. ಪ್ರತಿ ವರ್ಷ ನವೆಂಬರ್ 1ರಂದು ರಾಜ್ಯದಾದ್ಯಂತ ಧ್ವಜಾರೋಹಣ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ, ಕನ್ನಡ ಪದ್ಯಗಳು, ನೃತ್ಯ, ಸಂಗೀತ ಇತ್ಯಾದಿಗಳ ಮೂಲಕ ಕನ್ನಡದ ಸಂಸ್ಕೃತಿ, ಭಾಷೆ ಮತ್ತು ಪರಂಪರೆಯನ್ನು ಗೌರವಿಸಲಾಗುತ್ತದೆ. ಕನ್ನಡ ರಾಜ್ಯೋತ್ಸವದಂದು ಪ್ರತಿಯೊಬ್ಬ ಕನ್ನಡದ ಹಿರಿಮೆಯನ್ನು ಕೊಂಡಾಡುವ ದಿನ. ಎಲ್ಲಾ ಕನ್ನಡಿಗರಿಗೂ ಹಾಗೂ ಸಮಸ್ತ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಕೋರುವರು ಶ್ರೀ ಸುಧೀರ್ ಮುಧೋಳ್ ಜಿಲ್ಲಾಧ್ಯಕ್ಷರು, ಜಯ Karnataka ಧಾರವಾಡ ಜಿಲ್ಲಾ ಕನ್ನಡ ಜಾಗೃತಿ ಸಮಿತಿ ಸದಸ್ಯರು ಶುಭ ಕೋರಿದ್ದಾರೆ.
ನಮಸ್ಕಾರ. ಏನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಬೇಕು. ಅದರಲ್ಲಿ ವಿಶೇಷವಾಗಿ ಈ ವರ್ಷ 70ನೆಯ ಕನ್ನಡ ರಾಜ್ಯೋತ್ಸವ Karnataka ದಲ್ಲಿ ಪ್ರತಿ ಜಿಲ್ಲೆಯಲ್ಲಿಯೂ ಬಹಳ ವಿಶೇಷವಾದಂಥ ಈ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಧಾರವಾಡ ಜಿಲ್ಲೆ ಸ್ಪೆಷಲ್ ಆಗಿ ಹೇಳ್ಬೇಕಂದ್ರೆ, ಧಾರವಾಡ ಜಿಲ್ಲೆ ಅಂದ್ರೆ ಒಂಥರ ಉತ್ತರ Karnataka ದ ಹೆಬ್ಬಾಗಿಲು ಹುಬ್ಳಿ ಧಾರವಾಡ ಅಂದ್ರೆ. ಅದರಲ್ಲಿ 70ನೇ ಈ ಕನ್ನಡ ರಾಜ್ಯೋತ್ಸವಕ್ಕೆ ನಾನು ಎಲ್ಲ ಕನ್ನಡ ಅಭಿಮಾನಿಗಳಿಗೆ ಶುಭಾಶಯನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ವಿಶೇಷವಾಗಿ ಹೇಳ್ಬೇಕಂದ್ರೆ ನಾವು ಜಯ Karnataka ಸಂಘಟನೆಯವರು ಕನ್ನಡ ನಾಡು ನುಡಿ ಜಲ ಇದ್ರ ಬಗ್ಗೆ ಬೇರೆ ಬೇರೆ ಯಾರೋ ತೊಂದರೆ ಕೊಟ್ಟರು ನಾವು ಮುಂದಿದ್ದು ಆ ಹೋರಾಟಕ್ಕೆ ನಾವು ಬೆಂಬಲ ಕೊಡ್ತೇವೆ. ಮತ್ತೊಮ್ಮೆ ಎಲ್ಲರಿಗೂ Karnataka ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನಮಸ್ಕಾರ. ಸುಧೀರ್ ಮುಧೋಳ್, ಜಯ Karnataka ಸಂಘಟನೆ, ಧಾರವಾಡ ಜಿಲ್ಲಾಧ್ಯಕ್ಷ.